ನಾನು Negilayogi Giriyappa ಅಂತೇಳಿ. ಕುಲಬಾಂಧವರೇ, 2011ರ ಸೆನ್ಸಸ್ ಪ್ರಕಾರ 6 ಕೋಟಿ 11 ಲಕ್ಷ ಜನಸಂಖ್ಯೆ ತೋರಿಸಿದ್ದಾರೆ 2011ರಲ್ಲಿ. ಈಗ 2025ರಲ್ಲಿದ್ದೀವಿ. 5 ಲಕ್ಷ ಚಿಲ್ಲರೆ ಇರ್ತದ ಜನಸಂಖ್ಯೆ? 5 ಕೋಟಿ ಜನಸಂಖ್ಯೆ ಇರುತ್ತಾ? ಕಡಿಮೆ ಆಗುತ್ತಾ, ಜಾಸ್ತಿ ಆಗುತ್ತಾ? ಇವತ್ತು ಸುಮಾರು 7.5 ಕೋಟಿ ಜನಸಂಖ್ಯೆ ಇದೆ ನಮ್ಮ ಕನ್ನಡ ನಾಡಿನಲ್ಲಿ. 7.5 ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ ನಮ್ಮ ಒಕ್ಕಲಿಗರು ನೀವು ಹೇಗಾದರೂ ಲೆಕ್ಕ ಮಾಡಿ, ಮೈಸೂರು ಮಹಾರಾಜರ ಕಾಲದಿಂದಲೂ ನೀವು ಲೆಕ್ಕ ತೊಗೊಂಬನ್ನಿ, ಎಲ್ಲ ಅಂಕಿ ಅಂಶಗಳು ಬೇಕಾದ್ರೆ ನಾನು ಕೊಡಬಲ್ಲೆ, ಈಗ ಟೈಮ್ ಇಲ್ಲ ಇಲ್ಲಿ. 1 ಕೋಟಿ 15 ಲಕ್ಷದಿಂದ 1 ಕೋಟಿ 20 ಲಕ್ಷ ಜನ ನಮ್ಮ ಒಕ್ಕಲಿಗರಿದ್ದಾರೆ. ಎಲ್ಲ ಸೇರಿ ಎಲ್ಲ ಪ್ರತಿ ಇದನ್ನ ವಿಂಗಡಿಸದೆ ನಾವು ಯೋಚನೆ ಮಾಡಿದಾಗ ಅಷ್ಟು ಜನಸಂಖ್ಯೆ ಇದೆ. ಅದನ್ನು ಹೋಗ್ಬಿಟ್ಟು 40 ಲಕ್ಷ ಒಕ್ಕಲಿಗರು ಅಂತ ಹೇಳಿದ್ದಾರೆ. 40 ಲಕ್ಷ ಅಂದರೆ ಯಾರು ಸೇರಿದ್ದಾರೆ ಅದ್ರೊಳಗಡೆ? ಆಮೇಲೆ ಮರ್ಸೊಕ್ಲಿಗರು 3800 ಅಂತಂದರೆ ಅದರಲ್ಲಿ ಸೇರಿದ್ದಾರಾ, ಇದರಲ್ಲಿ ಸೇರಿದ್ದಾರಾ? ಬರೀ 40 ಲಕ್ಷ ಜನನ? ಆಮೇಲೆ 60 ಲಕ್ಷ ಜನ ಅಂತ ಜನಸಂಖ್ಯೆ ಕೊಟ್ಟು ಅಲ್ಲಿ ಬಲಜಿಗರು, ಆಮೇಲೆ ನಾಯ್ಡುಗಳು ವಗೈರೆ ವಗೈರೆಗಳನ್ನೆಲ್ಲ ಸೇರಿಸ್ಬಿಟ್ಟು ನಮಗೆ 4% ಮೀಸಲಾತಿ ಕೊಟ್ಟಿದ್ದಾರೆ. ಈ ಹಳೆ ಇದರಲ್ಲಿ ಬಂದಿರೋದ್ರ ಪ್ರಕಾರ 4% ಮೀಸಲಾತಿ. ನಮ್ಮ ಒಕ್ಕಲಿಗರು 4% ಮೀಸಲಾತಿ ಅಲ್ಲ, 3A ಅದ್ರ ಪ್ರಕಾರ 2.25% ನಮ್ಮದು. ಕೇವಲ 2.25% ನಾವು ಮೀಸಲಾತಿ ತಗೊಂಡು ಶೈಕ್ಷಣಿಕವಾಗಿ ಯಾವ ರೀತಿ ಮುಂದುವರಿಯೋದು? ಆಮೇಲೆ ಈಗ ನೀವು ಯಾವುದೇ ಒಂದು ವೃತ್ತಿನಲ್ಲಿ ತಗೊಳ್ಳಿ, ಸರ್ಕಾರಿ ವೃತ್ತಿನಲ್ಲಿ ತಗೊಳ್ಳಿ, ಹೈಯರ್ ಪೋಸ್ಟಲ್ಲಿ ತಗೊಳ್ಳಿ, ಎಲ್ಲಾದರೂ ದುರ್ಬಿನ್ ಹಾಕೊಂಡು ಹುಡುಕಿದ್ರು ಕೂಡ ಮುಂದೆ ಸಿಗಲ್ಲ. ಮುಂದಿನ ಪೀಳಿಗೆಗೆ ನಾವೇನು ಕೊಡಬಲ್ಲೆವು? ಪ್ರತಿ ಕ್ಷಣ ಬರಿತಲೇ ಇದ್ದೀವಿ, ಇಲ್ಲಿ ಹೋರಾಟ ಮಾಡ್ತಲೇ ಇದ್ದಾರೆ, ಏನೇನೂ ಆಗ್ತಾ ಇಲ್ಲ. ಈಗ ಇದು ಈ ಜಾತಿ ಗಣತಿ ಅಂತ ಏನು ಬಂತು ಆಯಿತಾ, 2000 ಎಷ್ಟು 2014ರಲ್ಲೋ 15ರಲ್ಲೋ ಆಗಿದ್ದು 10 ವರ್ಷದ ಅಳಸಲು. ಆ ಅಳಸಲು ತೊಗೊಂಬತ್ತು ಇವತ್ತು ಉಣಿಸ್ ಬಡಿಸಿದ್ರೆ ಅವತ್ತಿದ್ದ ಜನಸಂಖ್ಯೆನೇ ಇವತ್ತು ಇರ್ತದಾ? ಇದು ಒಂದೇ ಕ್ವಶನ್ನು. ಎರಡನೇದು, ಇದು ಬರೀ ಇದೊಂಥರ ದುರದೃಷ್ಟ. ಹೇಗೆ ಅಂದರೆ ಇದು ದ್ವೇಷದ ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದು. ಈ ಒಕ್ಕಲಿಗ ಸಮುದಾಯನ ತುಳಿಯೋಕೆ ಮಾಡಿರುವಂಥ ಒಂದು ಇದು ಷಡ್ಯಂತ್ರ, ಇದು ಟೋಟಲ್ ಷಡ್ಯಂತ್ರ. ಇನ್ನು ಆ ಥರದ್ದು ಯೋಚನೆಗಳು ಇಟ್ಕೊಂಡು ಒಂದಿಬ್ಬರು ಗುಮಾಸ್ತರನ್ನ ಇಟ್ಕೊಂಡು ಬರ್ಸಿರೋದು. ಗುಮಾಸ್ತರು, ಟೋಟಲ್ ಗುಮಾಸ್ತರು ಅವರು, ಆಯಿತಾ? ಅವ್ರು ಏನೂ ಮಾಡಿಲ್ಲ. ಈ 3800 ಜನ ಅಷ್ಟೇ ಮರ್ಸುತ್ತಿರೋರು 4ರಿಂದ 5 ಡಿಸ್ಟಿಕ್ ಇದ್ದಾರೆ. ಆಮೇಲೆ ನಾವು ಇದು ಗಂಗಟ್ಕಾರರು 8ರಿಂದ 10 ಡಿಸ್ಟಿಕಲ್ಲಿ ಇದ್ದಾರೆ. ಸೊ 82,000 ಜನ ತೋರಿಸ್ತಾರೆ, ದಾಸೋಗ್ತಿರೋ 17,000 ಜನ ತೋರಿಸ್ತಾರೆ. ಅಷ್ಟೇ ಜನನೇ ಇರೋದು, ಇಡೀ ರಾಜ್ಯದಲ್ಲಿ ಹರಡಿದ್ದಾರೆ ಎಲ್ಲರಿಗೂ. ಈ ಥರದ್ದನ್ನ ಯಾರು ಈಗ ಇಲ್ಲಿ ಕೂತ್ಕೊಂಡು ನಾವು ಒಂದೇ ದಿವಸದಲ್ಲಿ ನಾವು ಅಂಕಿಅಂಶನ ನಿಖರವಾಗಿ ಕೊಡಬಲ್ಲೆವು. ಇಲ್ಲೇ ಕೂತ್ಕೊಂಡು ನಾವೆಲ್ಲ ಎಲ್ಲ ಜಾತಿಯವರು, ನಾವು ಯಾವ ಜಾತಿ ನೋಡೋಕೆ ಹೋಗಲ್ಲ, ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾದ್ರೆ ನಮ್ಮ ಒಕ್ಕಲಿಗರು ಯಾವ ಅಂಕಿಅಂಶನ ಇಟ್ಕೊಂಡು ಇವ್ರು ಬರ್ದಿದ್ದಾರೆ, ಯಾವ ಮಾನದಂಡ ಇಟ್ಕೊಂಡು ಬರ್ದಿದ್ದಾರೆ? ನಮ್ಮದು ಊರಲ್ಲಿ ಹಳ್ಳಿದಲ್ಲೂ ಮನೆ ಇದೆ, ಅಲ್ಲಿ ಬಂದಿಲ್ಲ. ಇನ್ನು ನಂದೇ ಹೇಳ್ತೀನಿ, ಹಳ್ಳಿಲೂ ಬಂದಿಲ್ಲ, ಇಲ್ಲೂ ಬಂದಿಲ್ಲ. ಸೊ ನಾನು ಹೇಗೆ ಒಪ್ಕೊಳ್ಳೋಕ್ಕಾಗತ್ತೆ?
ಹಾಗೆ ನಮ್ಮ ಸಮುದಾಯದಲ್ಲಿ ಇಷ್ಟು ಜನ ಕೊಟ್ಟಿದ್ದೀವಿ, ಯಾರ ಮನೆಗೆ ಬಂದಿದ್ದಾರೆ? ಯಾರ ಮನೆಗೂ ಯಾರೂ ಬಂದಿಲ್ಲ. ಆಯ್ತಾ? ಎಲ್ಲಿ ಕೂತ್ಕೊಂಡು ಬರೆದ್ರು? ಯಾರ್ದು ಈ ತೆರಿಗೆ ಹಣ ಯಾರ್ದದು? 1180 ಕೋಟಿ ಅಂದ್ರೆ ತಮಾಷೆ ಅಲ್ಲ. ಆ ದುಡ್ಡು ಎಲ್ಲಿ ಹೋಯ್ತು? ಅದಕ್ಕೆ ಲೆಕ್ಕಾಚಾರಗಳಿದಾವ? ಇವ್ರು ಯಾವ ರೀತಿ ಮಾಡಿದ್ರೆ? ಆಮೇಲೆ ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ಆದ್ರೂ ಇವತ್ತಿನವರೆಗೂ ನಮ್ಮ ಸಮುದಾಯದಲ್ಲಿ ಗೆದ್ದೋದಂತ ಪುಣ್ಯಾತ್ಮರು, MLAಗಳಿರ್ಬೋದು, MLCಗಳಿರ್ಬೋದು, ಅಥವಾ MPಗಳಿರ್ಬೋದು, ಸಚಿವರು ಇರ್ಬೋದು, ವಗೈರೆ ವಗೈರೆ ಯಾರಾದರೂ ಇರ್ಬೋದು, ಎಲ್ಲರೂ ಯಾರಾದರೂ ಬಾಯಿ ತೆಗ್ದಿದ್ದಾರಾ? ಪ್ರತಿಯೊಂದಕ್ಕೂ ಸ್ವಾಮೀಜಿ ಕಡೆ ತೋರಿಸ್ತಾರೆ. ಸ್ವಾಮೀಜಿಯವರು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿದ್ಮೇಲೆ ಒಂದು ಮೀಟಿಂಗ್ ನಾವು ಒಂದಷ್ಟು ಜನ ಹೋಗಿದ್ವಿ. ಮೀಟಿಂಗಲ್ಲಿ ಹೇಳಿದ್ರು, ಭಾನುವಾರ ಮೀಟಿಂಗ್ ಇದೆ, ಒಕ್ಕಲಿಗ ಸಂಘದವರು ಸೇರಿಸ್ಕೊಂಡು ಮಾಡಿದ್ದು ಮೀಟಿಂಗು, ಬನ್ನಿ ಅಂತ ಹೇಳಿದ್ರು. ನಾವು ಒಬ್ಬ ಅವರು ಒಬ್ಬರು ನಾಗರಾಜು ಕಳಿಸಿದ್ರು, ಎಲ್ಲರಿಗೂ ಕಳಿಸಿ ಅಂತ. ನಾನು ಒಂದು 20,000 ಜನ, 30,000 ಜನ ಕಳಿಸ್ಬಲ್ಲೆ, ಕಳಿಸಿದ್ದೀನಿ. ಒಬ್ಬರು ಮೈಸೂರಿನವ್ರು ನನಗೆ ಫೋನ್ ಮಾಡಿದ್ರು, ನೀವು ಇದು ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡಿದೆ ಅಂತ ಬರ್ತಾ ಇದೆಯಲ್ಲ, ನೀವು ಯಾವ ಬೇಸ್ ಮೇಲೆ ಇದನ್ನ ಕ್ಯಾನ್ಸಲ್ ಮಾಡಿದ್ರಿ, ಟೆಲ್ ಮಿ the reason ಅಂತ. ಯಾವ ರೀಸನ್ ಹೇಳೋದು? ರೀಸನ್ ಗೊತ್ತಿಲ್ಲ. ರೀಸನ್ ಗೊತ್ತಿಲ್ಲದ ಮೇಲೆ ನೀವು ಯಾಕೆ ಕರೆದ್ರಿ? ಇಲ್ಲ, ರೀಸನ್, ಪ್ರಾಪರ್ ರೀಸನ್ ಹೇಳಿ. ಇಲ್ಲ. ಈ ಥರದ್ದು ಸಂಘಟನೆಗಳು ಮಾಡಿಕೊಂಡು ಏನು ಮಾಡೋದು? ನಾವು ಎಷ್ಟೊಂದು ಸರಿ ಮಿನಿಸ್ಟರ್ ಕಡೆ ಎಲ್ಲ ಹೋದ್ವಿ. ಯಾವ ನಮ್ಮದು ಮೀಸಲಾತಿ ಹೋರಾಟ ಸಮಿತಿಯಲ್ಲಿ ನಾನು ಇದ್ದೀನಿ, ಹೋದ್ವಿ. ಏನಾಯಿತು? ಹೋಗೋದು, ಒಂದು ಅರ್ಜಿ ಕೊಡೋದು, ಬರೋದು, ಅವರು ನಮಸ್ಕಾರ ಮಾಡೋದು, ಒಂದು ಫೋಟೋ ತೆಗೆಸೋದು, ಬರೋದು, ಇಷ್ಟೇ ಆಯಿತು. ನಿಜಕ್ಕೂ ಕರೆಕ್ಟಾಗಿ ಇವತ್ತಿನವರೆಗೂ ನಾನು ಅದನ್ನ ಕುಮಾರ್ ಹೇಳಿದ್ದೀನಿ, ನಾನೇ ವಾಲಂಟಿಯರ್ ಬಂದಿರೋದು.
ನಮಸ್ಕಾರ ಹೊಡಿ, ಕಾಪಿ ಕೊಡಿ, ಬನ್ನಿ ನಡಿ ಅಂತ.
ಅಷ್ಟೇ ಅಷ್ಟೇ ನಡೀತಾ ಇರೋದು. ಇಷ್ಟೇ ಮಾಡಿದ್ವಿ, ಏನು ಉಪಯೋಗ ಇಲ್ಲ. ಆಮೇಲೆ ನಾವು ಜಂಟಿ ಒಂದು ಇದನ್ನ ಮಾಡಿದ್ವಿ, ಏನು ಇದು ಪತ್ರಿಕಾಗೋಷ್ಠಿ ಮಾಡಿದ್ವಿ, ಹೇಳಿದ್ವಿ, ಏನು ಉಪಯೋಗ ಆಗಿಲ್ಲ. ಆಮೇಲೆ ಕುಮಾರ್ ಅವರು ಪ್ರತಿ ಕ್ಷಣ ಇದು ಮಾಡ್ತಾ ಇದ್ದಾರೆ, ನಿಜಕ್ಕೂ ಮಾಡ್ತಾ ಇದ್ದಾರೆ. ನಾನೇ ಅವ್ರಿಗೆ ಫೋನ್ ಮಾಡಿದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಧ್ವನಿ ಎತ್ತಿ ಎಲ್ಲ ಜನ ಸೇರಿಸ್ಕೊಂಡು ಮಾಡ್ತಾರೆ ಒಬ್ಬನೇ. ನಾವು ಸುಮ್ಮನೆ ಹಿಂಬಾಲಕರಾಗಿದ್ದೀವಿ ಬಿಡಿ, ಯಾರು ಬರಲಿ ಮುಂದಿನ ನಾಯಕರು. ಆಯ್ತಾ?
ಗಿರಿಯಪ್ಪರೇ ಸತ್ಯವಾದ ಮಾತು ಹೇಳಿದ್ರಿ, ಶುರು ಮಾಡಿದ್ದೆ ಈ
ಆಯ್ತಾ? ಇದರಿಂದ ನಾನೇ ವಾಲಂಟಿಯರ್ ಆಗಿ ಕೆಲಸ ಕಾರ್ಯಗಳು ಬಿಟ್ಟು ನಾನು ಬಂದೆ. ಯಾಕೆಂದ್ರೆ ಕರೆದಿದ್ದೀರಿ, ನಿಜಕ್ಕೂ ಬರಬೇಕು ಅಂತ ನನಗೆ ಅನಿಸ್ತು. ನಿಜವಾದ ಖುಷಿಯಾಗಿದೆ, ಇಷ್ಟೊಂದು ಜನ ಸೇರಿದ್ದೀರಿ, ಭಾರಿ ಒಂದು ಉತ್ತಮವಾದ ಒಂದು ಇದು ಕಾಣಿಸ್ತಾ ಇದೆ ನಿಜವಾಗ್ಲೂ. ಸೊ ಈಗ ಅವರು ಯಾರು ಮಿನಿಸ್ಟ್ರುಗಳಿದ್ದಾರೆ, ವಗೈರೆ ವಗೈರೆ ಯಾರಿದ್ದಾರೋ ಅವ್ರು ಏನು ಧ್ವನಿ ಎತ್ತಿಲ್ಲ ಅಂದರೆ ನಾವು ಜನಸಾಮಾನ್ಯರೇ ಸಾಕು. ಇಡೀ ರಾಜ್ಯದ ಜನಗಳನ್ನ ಸಂಘಟಿಸಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಹೋರಾಟ ಮಾಡಲಿಕ್ಕೆ ಬಯಸೋಣ, ಪ್ರಯತ್ನಿಸೋಣ. ನಾವು ಗೆಲುವು ಕಾಣಲೇಬೇಕು. ಈ ದುಷ್ಟ ಮಂತ್ರಿ, ದುಷ್ಟ ಮುಖ್ಯಮಂತ್ರಿ ನಾನು ಎಲ್ಲೂ ನೋಡಿಲ್ಲ. ಒಬ್ಬ ಇದು ದುಷ್ಟ, ಟೋಟಲ್ ದುಷ್ಟ, ದುರಾಲೋಚನೆ ಎಲ್ಲಾನು ಇಟ್ಕೊಂಡು ಮಾಡಿರೋ ಒಂದು ಸಮೀಕ್ಷೆ ಇದು. ಇದು ಸಮೀಕ್ಷೆನೇ ಅಲ್ಲ, ಟೋಟಲ್ ಆಗಿ
ಇಡೀ ಸಮಾಜವನ್ನು ಒಡಿಬೇಕು ಅಂತ
ಹೊಡಿಬೇಕು ಅಂತ ಮಾಡಿದರೆ ಇನ್ನು ನಾವು ಇನ್ನೂ ಒಗ್ಗಟ್ಟಾಗ್ತೀವಿ. ಇವ್ರು ಹೇಳಿದ್ರು thanks ಹೇಳ್ಬೇಕು ಅಂತ, ಒಗ್ಗಟ್ಟಾಗ್ತಾ ಇದ್ದೀವಿ. ಆಯ್ತಾ? ನಿಜಕ್ಕೂ ಒಂದು ಅದ್ಭುತನೇ ಘಟಿಸ್ತದೆ. ನಿಜವಾಗ್ಲೂ ಆ ಮನುಷ್ಯ ಇಳಿಬೇಕು. ಇಷ್ಟೊಂದು ದ್ವೇಷ ಮಾಡೋದು, ದ್ವೇಷ, ಟೋಟಲ್ ದ್ವೇಷ, ಒಕ್ಕಲಿಗರ ದ್ವೇಷಿ ಟೋಟಲ್ ಆಗಿ. ಇದು ಸಲ್ಲದು. ನಮ್ಮವರು ಬಾಯಿ ತೆರೆದು ಮುಚ್ಕೊಂಡಿದ್ದಾರಲ್ಲ, ಅವ್ರು ಓಪನ್ ಮಾಡ್ಬೇಕು ಬಾಯಿನ. ನಮಸ್ತೆ.